ಹಾಂ ಬಿಕ್ತಿಯಮ್ಮ, ನಡೀರಿ ಒಳಗಡೆ, ನಾನು ಒಂಚೂರು ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಹ್ಞೂ ಹ್ಞೂ ಸರಿ ಕಣ್ ಬಿಕ್ತಿಯಮ್ಮ. ಹ್ಞೂ ನೀವು ಹೋಗಿ ಸ್ನಾನಕ್ಕೆ, ನಾನು ಅಷ್ಟೊತ್ತಿಗೆ ವೀಣಾಗೆ ಬಾಗ್ನ ಕೊಟ್ಬಿಡ್ತೀನಿ. ಹ್ಞೂ ಹ್ಞೂ ಸರಿ ಕಣಮ್ಮ, ಆಯಿತು. ನನ್ನ ಮಗಳು ಬರೋಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಹೊಸ ಸೀರೆ ಉಟ್ಕೊಬೇಕು. ಇದೇ ಸೀರೆನಾಗಿದ್ರೆ ಬೈತಾಳೆ ಅವಳು. ಹಂಗೆ ಬಿರ್ಬಿರ್ನ ಬಂದು ನನ್ನ ಮಗಳಿಗೆ ಬಾಗ್ನ ಬಾಗ್ನ ಕೊಡೋಕ್ಕೂ ರೆಡಿ ಮಾಡ್ಕೊಬೇಕು. ಬಿಡಮ್ಮ, ಕೂತ್ಕೊಂಬಿಡಮ್ಮ, ನಿಂಗೆ ಬಾಗ್ನ ಕೊಟ್ಬಿಡ್ತೀನಿ. ಇವಾಗೇನೇನಮ್ಮ? ಹ್ಞೂ ಕಣಮ್ಮ. ಹ್ಞೂ ಇನ್ನು ಆಮೇಲೆ ಅಂದರೆ ಅಡುಗೆ ಮಾಡೋದು, ಊಟ ಮಾಡೋದು, ತೊಳೆಯೋದು, ಬಳಿಯೋದು ಇದೇ ಆಗ್ತೈತೆ ನೋಡು. ಇವಾಗ ಬಾಗ್ನ ಕೊಟ್ಬಿಟ್ರೆ ಆಮೇಲೆ ತಲೆನೋವು ಇರಲ್ಲ. ಹ್ಞೂ ಸರಿ ಕಣಮ್ಮ, ಆಯಿತು. ಸರಿ ನಡಿ, ಕೂತ್ಕೊ ನಡಿ. ತಗೊಳಮ್ಮ ತಾಯಿ ಗೌರಿ ಬಾಗ್ನನ. ಅಲ್ಲಮ್ಮ, ಇಷ್ಟೊಂದೆಲ್ಲ ತರಕ್ ಹೋಗಿದ್ಯಲ್ಲಮ್ಮ, ಏನಕ್ಕಮ್ಮ ತಂದೆ? ಒಂದು ಬ್ಲೌಸ್ ಪೀಸ್ ಇಟ್ಕೊಟ್ಟಿದ್ರೆ ಆಗ್ತಾ ಇರ್ಲೇನಮ್ಮ? ಅಯ್ಯೋ, ಬ್ಲೌಸ್ ಪೀಸು ಅಂತೀಯಲ್ಲಮ್ಮ. ಹಾಂ, ಮೊದಲೇ ಅದಕ್ಕೆ ಮೊದಲನೇ ವರ್ಷದ ಗೌರಿ ಹಬ್ಬ ನಿಂಕಿದ್ದು ಎಲ್ಲರೂ ಏನೇನೋ ಕೊಡಿಸ್ತಾರೆ, ಒಡವೆ, ಸೀರೆ, ಅದು ಇದು ಅಂತ. ಹ್ಞೂ ನಾನು ಒಂದು ಸಿಂಪಲ್ ಸೀರೆ ಅಲ್ಲೇ ಬಂದಿದ್ರು ಮಾರಕ್ಕೆ, ಅದನ್ನೇ ತಗೊಂಡು ಸಂಪ್ರದಾಯ ಪ್ರಕಾರ ಕೊಡ್ಬೇಕಲ್ಲಮ್ಮ. ಆಮೇಲೆ ನಿಮ್ಮ ಅತ್ತೆ ಮನೆ ನಗು ಎಣಿಸ್ತಾರೆ, ನಿಂತವ್ರ ಮನೆಯಿಂದ ಏನು ಕೊಟ್ರು ಹೆಂಗೆ ಕೊಟ್ರು ಅಂತ. ಮದುವೆ ಆದ್ಮೇಲೆ ನಾವು ಮಾಡೋದೆಲ್ಲ ಮಾಡಿದ್ರೆ ಅಲ್ಲೇ ನಮ್ಮ ಮರ್ಯಾದೆ. ಹ್ಞೂ ನಮ್ಮ ಹಂಗಾದ್ರೆ ನನ್ನ ನಾದಿನಿ ಬರ್ತಾಳಂತೆ, ಅವಳಿಗೂ ಹಿಂಗೆ ಬಾಗ್ನ ಕೊಡೋದೇನಮ್ಮ? ಅದ್ರ ಬಗ್ಗೆ ನಂಗೇನು ಗೊತ್ತಿಲ್ಲಮ್ಮ. ಅಂದರೆ ನಿಮ್ಮ ಅತ್ತೆ ಹೆಂಗೆ ಬಾಗ್ನ ಕೊಟ್ಟು ರೂಢಿ ಮಾಡೋರು ಹಂಗೆ ಕೊಡಿ. ನಾನು ಹಿಂಗೆ ಕೊಟ್ಟಿದ್ದೀನಿ, ನಿಮ್ಮ ಅತ್ತೆ ಹೆಂಗೆ ಕೊಟ್ಟವ್ರೆ ಏನೋ ನಂಗೇನಮ್ಮ ಗೊತ್ತು? ಕೇಳು ಅವ್ರನ್ನೇ. ಹ್ಞೂ ಇಲ್ಲ ಅವರೇ ಕೊಡ್ತಾರೆ ಬಿಡು. ಹ್ಞೂ ಹ್ಞೂ ಸರಿ ಕಣಮ್ಮ, ಆಯಿತು. ಅಮ್ಮ ಅಮ್ಮ, ವಾ ಯಾರೋ ಬಂದರು ಅನ್ಸ್ತೈತೆ. ಹ್ಞೂ ನನ್ನ ಆದ್ನೇನೆ ಇರಬೇಕು ಕಣಮ್ಮ. ಓ ಹೌದಾ, ತಗೊಳಮ್ಮ ತಾಯಿ, ಬಾಗ್ನ ಕೊಟ್ಟಿದ್ದೀನಿ ವರ್ಷದ್ದು. ನೂರು ಕಾಲ ಮುತ್ತೈದೆ ಆಗು ಬಾಳು. ಆಶೀರ್ವಾದ ಮಾಡಮ್ಮ. ನನ್ನ ಆಶೀರ್ವಾದ ಯಾವಾಗೂ ನಿನ್ ಮೇಲೆ ಇರ್ತೈತೆ ನೋಡು. ಮೊದಲು ನಿನ್ನ ಆದ್ನಿ ಬಂದ್ಲೇನೋ ಒಳಗಡೆ ಕರಿ. ಹ್ಞೂ ಸರಿ ಕಣಮ್ಮ, ಆಯ್ತು. ಇದನ್ನ ತಗೊಂಡೋಗು, ದೇವ್ರ ಮನೇಲಿಡು, ಸಾಯಂಕಾಲ ದೀಪ ಹಚ್ಬಿಟ್ಟು ತಗೊಣೆಯಂತೆ. ಹ್ಞೂ ಸರಿ ಕಣಮ್ಮ, ಆಯ್ತು. ಅಲ್ಲ, ಅವಾಗಿಂದನೂ ಅಮ್ಮ ಅಮ್ಮ ಅಂತ ಕರಿತಾ ಇದ್ದೀನಿ, ನಮ್ಮ ಅಮ್ಮನ ಎಲ್ಗೋದ್ಲು? ವಾ ಧನು ಬಾರಮ್ಮ, ಚೆನ್ನಾಗಿದ್ದೀಯಾ? ಓಹೋ ಇವ್ರ ಅಮ್ಮನು ಬಂದ್ಬಿಟ್ಟವಳೆ. ಮತ್ತೆ ಯಾವಾಗ ಬಂದ್ರಿ ಅತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ಕಣಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಅದೇನಮ್ಮ ಇವಾಗ ಬರ್ತಾ ಇದೀಯಾ, ನಿನ್ನೆನೆ ಬರೋದಲ್ಲ? ಅಯ್ಯೋ ಎಲ್ಲತ್ತೆ, ಪಾಪಕ್ಕೆ ಸ್ಕೂಲ್ ಬೇರೆ ಇತ್ತಾ, ಹಂಗಾಗಿ ಸ್ಕೂಲೆಲ್ಲ ಮುಗಿಸ್ಕೊಂಡು ಇವಾಗ ಬಂದೆ. ಓ ಧನು ಬಂದೆನಮ್ಮ, ಚೆನ್ನಾಗಿದ್ದೀಯಾ? ಬಾ ಬಾ ಒಳಗಡೆ ಬಾ. ಓಹೋಹೋ, ಏನಮ್ಮ ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ? ಏ ಹಬ್ಬ ಅಲ್ವೇನೆ, ಹ್ಞೂ ಅದಕ್ಕೆ ರೆಡಿ ಆದೆ ನೋಡು. ಬಿಕ್ತಿಯಮ್ಮ, ಬಾಲ ಚೆನ್ನಾಗಿ ಕಾಣ್ತಾ ಇದ್ರೆ ಬಿಕ್ತಿಯಮ್ಮ. ಹೌದಾ ಬಿಕ್ತಿಯಮ್ಮ? ಹ್ಞೂ ನಾನು ನೋಡಿ ಪಟ ಪಟ ಅಂತ ಹಾಕೊಂಬಿಟ್ಟೆ. ಒಂದು ತುರ್ಬ ಹಾಕೊಂಡು ಹಂಗೆ ಹೂವು ಮಾಡ್ಕೊಂಡೆ ನೋಡಿ. ಬೈತಲ್ಲೇ ಬಿಟ್ಟು ಹಾಕೊಬೇಕು ಅಂತ ಭಾರಿ ಆಸೆ ಆಯಿತು, ಅದಕ್ಕೆ ಹಾಕೊಂಡೆ. ಆ ಟೈಲರ್ ನೋಡು ಸರಿಯಾಗಿ ಜಾಕೆಟೇ ಹೊಲ್ದಿಲ್ಲ ನೋಡಿ. ಹ್ಞೂ ಏನು ಸರ ಹೊರಗಡೆ ಹಾಕೊಂಡ್ರು ಒಳಗಡೆಗೆ ಹೋಗ್ತೈತೆ. ಅಯ್ಯೋ ಹಂಗೆ ಕಂಡು ಬಿಕ್ತಿಯಮ್ಮ, ಈ ಟೈಲರ್ಗಳನ್ನೆಲ್ಲ ನಂಬ್ಕೊಂಡ್ರೆ ಆಗಲ್ಲ. ನಾವೊಂದು ಅಂತ ಹೇಳಿದ್ರೆ ಅವರೊಂದು ಅಳತೆಲಿ ಹೊಲ್ದಿರ್ತಾರೆ.
ನಮ್ಮ ಅಮ್ಮ ಮನೆಗೆ ಬಂದಿರೋ ಮಗಳು ಮಾತಾಡ್ತಲೆ ಬೀಗ್ತಿ ಜೊತೆ ಮಾತಾಡ್ಕೊಂಡು ನಿಂತವಳೆ. ನೀನ್ ಯಾಕಮ್ಮ ಅಲ್ಲಿ ನಿಂತಿದ್ಯಾ? ಬಾ ಅಮ್ಮ ಒಳಗಡೆ. ಏನೋ ಮೊಮ್ಮಗನೇ, ಚೆನ್ನಾಗಿದೆಯೇನೋ? ಅಯ್ಯೋ ಮೊಮ್ಮಗನೇ ನೋಡ್ಕೊಂಡಿಲ್ಲ ಕಣೋ ನಾನು. ನೀವಿಬ್ರು ಬರ್ತೀರಾ ಅನ್ನೋ ಖುಷಿನಲ್ಲೇ ಸ್ನಾನಕ್ಕೆ ಹೋಗಿರ್ಲಿಲ್ಲ. ಇವಾಗ ಹೋಗಿ ದಡ ಬಡ ಅಂತ ಒಂದ್ ನಾಲ್ಕು ಹಂಗೆ ಚಮ್ ನೀರೇ ಒಯ್ಕೊಂಡು ಬಂದೆ ನೋಡು. ಸರಿ ಕಣ್ ಬಿಕ್ತಿಯಮ್ಮ, ನೀವು ಮಾತಾಡ್ತಾ ಇರ್ರಿ, ನಾನು ವೀಣಾ ಏನ್ ಮಾಡ್ತಾವಳು ನೋಡ್ತೀನಿ. ಹ್ಞೂ ಸರಿ ಕಣ್ ಬಿಕ್ತಿಯಮ್ಮ, ಆಯ್ತು ಹೋಗಿ. ಅದ್ಯಾಕೆ ನಿಂತ ಇದೆಯಾ? ಬಾರೆ ಕುತ್ಕೊಂಬಾರೆ. ಓ ಬಿಡಮ್ಮ, ಇವಾಗ ನಾನು ಏನಕ್ಕೆ ನಿಂಗೆ? ಹ್ಞೂ ಹೊಸ ನೆಂಟರು, ಹೊಸ ಬೀಗ್ತಿ, ಹೊಸ ಸೊಸೆ ಎಲ್ಲ ಬಂದವ್ರೆ. ಹ್ಞೂ ನಾನು ಇನ್ನೇನಕ್ಕೆ ತಾನೇ ಬೇಕೇಳು? ಏ ಅದ್ಯಾಕೆ ಅಮ್ಮಯ್ಯ ಹಂಗಂತೀಯ? ಅಲ್ಲ, ಮೊದಲೆಲ್ಲ ನಾನು ಬರೋದನ್ನೇ ಬಾಗ್ಲಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದೆ. ಇವಾಗ ನಾನು ಬಂದು ಇಷ್ಟೊತ್ತಾದ್ರೂ ಅಮ್ಮ ಅಮ್ಮ ಅಂದ್ರೂ ಅತ್ತೆನೂ ಅಡ್ರೆಸ್ ಇಲ್ಲ, ಸೊಸೆನೂ ಅಡ್ರೆಸ್ ಇಲ್ಲ. ಸರಿ, ನೀನು ಸ್ನಾನಕ್ಕೆ ಹೋಗಿದ್ದೆ, ನಿನ್ನ ಸೊಸೆ ಏನಾಗಿದ್ಲು ಹೇಳು? ಬರ್ಬಾರ್ದಾ, ಯಾರೋ ಕರಿತವ್ರೆ ಅಂತ? ಏ ಅವಳು ಅವ್ರ ಅಮ್ಮನೋ ಬಾಗ್ನ ಕೊಡ್ತಾ ಇದ್ರೇನೋ, ಅದನ್ನ ತಗಂತ ಇದ್ಲೇನೋ ಬಿಡು. ಅದನ್ನೇನಕ್ಕೆ ಅಷ್ಟೊಂದು ದೊಡ್ಡದಾಗಿ ಮಾಡ್ತೀಯ? ಹಾ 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 ಸುಮ್ಮನೆ ಇರಮ್ಮ, ಇವಾಗ ನಾನು ನಿಂಗೆ ಬೇಡ. ಇವಾಗ ನಿನ್ ಸೊಸೆ ನಿನ್ ಸೊಸೆ ಮನೆಯವ್ರಿದ್ರೆ ಸಾಕು ನಿಂಕ. ಅಯ್ಯಯ್ಯ ರಾಮ, ಅದ್ ಯಾಕೆ ಹುಡುಗಿ ಹಂಗೆ ಆಡ್ತೀಯ ನೀನು? ಹಬ್ಬಕ್ಕೆ ಬಂದಿದ್ಯಾ, ಖುಷಿಯಾಗಿ ಇದ್ಬಿಟ್ಟು ಹಬ್ಬ ಮಾಡ್ಬಿಟ್ಟು ಹೋಗು. ಹ್ಞೂ ಹಬ್ಬ ಮಾಡ್ತೇನೆ ಬಿಡು. ನಾನು ಕೆಲಸ ಮಾಡಕ್ ತಾನೇ ನಿಮ್ಮ ಮನೆಗೆ ಬರೋದು. ನಾನಮ್ಮ ಇವಾಗ ಹೇಳ್ತಾ ಇದ್ದೀನಿ ನೋಡು, ನಾನು ಕೆಲಸ ಗಿಲ್ಸ ಏನೂ ಮಾಡಲ್ಲ. ಮಾಡಿ ಹಾಕಿದ್ರೆ ತಿಂತೀನಿ, ಸಾಯಂಕಾಲ ಹೋಗ್ತಾ ಇರ್ತೀನಿ ಅಷ್ಟೇ. ಅಯ್ಯೋ ಶಿವನೇ, ನಿನ್ನ ಇವಾಗ ಕೆಲಸ ಮಾಡು ಅಂತ ಯಾರೇ ಹೇಳಿದ್ದು? ನಡಿಯೇ ತಾಯಿ, ಕುತ್ಕೊಂಡು ನಡಿಯೇ. ಬಾರೋ ಮಂಜು, ಕುತ್ಕೊಂಡೋಣ ನಾವು ಹೋಗಿ. ಅಲ್ಲ, ಮತ್ತು ನಿನ್ನ ಸೊಸೆ ಇಲ್ಲೇ ಇದ್ಲು ತಾನೇ? ಅವಾಗಿಂದ ಅಮ್ಮ ಅಮ್ಮ ಅಂತ ಕರಿತಾ ಇದ್ದೀನಿ, ಯಾರು ಅಂತ ಬಂದು ನೋಡಬಾರ್ದಾ? ಅಯ್ಯೋ, ಅವಳು ಒಳಗಡೆ ಹೋದ್ಲೇನೋ, ಅವ್ರ ಅಮ್ಮನೂ ಬಾಗ್ನ ಕೊಟ್ಲು, ಅದನ್ನ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಕ್ಕೆ ಹೋಗೋಳೇನೋ ಬಿಡು. ಹ್ಞೂ ನೋಡು, ಅವ್ರ ಅಮ್ಮನೂ ಅವಳಿಗೆ ಬಾಗ್ನ ತಂದು ಕೊಟ್ಟವಳೆ. ನೀನು ಯಾವಾಗಲೂ ನಾನೇ ಬಂದು ತಗೊಂಡು ಹೋಗ್ಬೇಕು, ನೀನು ಒಂದಿನ ನಾನು ಬಂದು ಕೊಟ್ಟಿದ್ದೀಯಾ? ಅಯ್ಯೋ ಬಿಡೆ, ನಾನು ಬಂದು ಕೊಟ್ರೇನು ನೀನು ಬಂದು ತಗೊಂಡ್ರೇನು, ಎರಡು ಒಂದು. ಓ ಅಕ್ಕ, ಯಾವಾಗ ಬಂದ್ರಿ? ಹ್ಞೂ ಹ್ಞೂ ಬಿನಾಣಿ ಇವಾಗ ಬರ್ತಾವಳೆ, ಯಾವಾಗ ಬಂದ್ರಿ ಅಂತ. ನಾನು ಅವಾಗಲೇ ಬಂದೆ ಅದಕ್ಕೆ. ಹ್ಞೂ ಅಮ್ಮ ಅಮ್ಮ ಅಂತ ಕರೆದೆ, ಯಾರೂ ಬರಲೇ ಇಲ್ಲ. ಓ ಹೌದಾ, ನಾನು ಒಳಗಡೆ ಇದ್ದೆ ನೋಡಿ, ಕೇಳಿಸ್ಲಿಲ್ಲ ನೋಡಿ ನನಗೆ. ಓ ಹೌದಾ, ಹೋಗ್ಲಿ ಬಿಡಿ ಅದಕ್ಕೆ. ಚೆನ್ನಾಗಿದ್ದೀರದೇನೋ ಅಕ್ಕ? ಹ್ಞೂ ಅತ್ತಿಗೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ, ನಾನು ಚೆನ್ನಾಗಿದ್ದೀನಿ. ಹೆಂಗಿದ್ಯಾ ಪುಟ್ಟ? ನಾನು ಚೆನ್ನಾಗಿದ್ದೀನಿ ಅತ್ತೆ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ. ಇಲ್ಲೇ ಬಂದು ಕೂತ್ಬಿಟ್ರಲ್ಲ, ಬನ್ನಿ ಒಳಗಡೆ. ಅಯ್ಯೋ, ನಂಗೆ ಬಸ್ಸಲ್ಲೆಲ್ಲ ಬಂದು ತುಂಬ ಸುಸ್ತಾಗೈತೆ, ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊತೀನಿ. ಹೌದಾ? ಹ್ಞೂ ಸರಿ ಅದಕ್ಕೆ ಆಯಿತು. ಹಾಂ ವೀಣಾ, ಅಡುಗೆ ಎಲ್ಲ ತಯಾರಿ ತಯಾರಾಗ್ತೈತೇನಮ್ಮ? ಹ್ಞೂ ಅತ್ತೆ, ಅಮ್ಮ ಮಾಡ್ತವ್ರೆ ಎಲ್ಲ, ಇನ್ನೇನೆಲ್ಲ ಆದಂಗೆ. ಹ್ಞೂ ಸರಿ ಕಣಮ್ಮ, ಆಯಿತು. ನೀನು ಹೋಗಿ ಮಾಡ್ತಾಯಿರೋ, ನಾನು ಅಷ್ಟೊತ್ತಿಗೆ ನನ್ನ ಮಗಳಿಗೆ ಬಾಗ್ನ ಕೊಟ್ಬಿಟ್ಟು ಬರ್ತೀನಿ. ಇವಾಗಲೇನಾ? ಊರಿಗೆ ಹೋಗೋಷ್ಟ್ರಲ್ಲಿ ಕೊಟ್ಟರೆ ಆಯ್ತಲ್ಲತ್ತೆ? ಹಾಂ, ಆದ್ರೂ ಕೊಡೋದು ಕೊಟ್ಬಿಟ್ರೆ ಒಂದು ಕೆಲಸ ಮುಗ್ದಂಗೆ ನೋಡು. ಹ್ಞೂ ಸರಿ ಅತ್ತೆ, ಆಯಿತು. ಹ್ಞೂ ನೀನು ಹೋಗಿ ಒಳಗಡೆ ಮಾಡ್ತಾಯಿರೋ ಅಡುಗೆ, ಹ್ಞೂ ನಾನು ಬರ್ತೀನಿ. ಸರಿ ಅತ್ತೆ, ಆಯಿತು. ಓ ಇರಮ್ಮ ಇರಮ್ಮ, ಹ್ಞೂ ನೀನೇ ಕೊಡಂತ ಇರು ಈ ಸಲ ಬಾಗ್ನ. ನಾನು ಅತ್ತೆ? ಹ್ಞೂ ನೀನೇ ಕೊಡಮ್ಮ, ಇನ್ನೇನು. ಹ್ಞೂ ಮನೆ ಸೊಸೆ ನೀನೇ ಕೊಟ್ಟರೆ ಚಂದ ನೋಡು. ಹ್ಞೂ ಸರಿ ಅತ್ತೆ, ಆಯಿತು. ದೇವ್ರ ಮನೇಲಿ ಯಾರೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಹೋಗಿ ತಗೊಂಬರೋಗಮ್ಮ. ಹ್ಞೂ ಸರಿ ಕಣತ್ತೆ, ಆಯಿತು.
ಏನಮ್ಮ, ಎಷ್ಟು ಸಾವಿರ ಸೀರೆ ತಂದಿದ್ಯಾ ನನಗೆ? ಎಷ್ಟು ಸಾವಿರ ತರಲೆ, ಒಂದು ಎರಡು ಸಾವಿರ ರೂಪಾಯಿ ತಂದಿದ್ದೀನಿ. ಹ್ಞೂ, ನೀನು ತರೋದೇ ಅದು ಬಿಟ್ಟು ನನಗೂ ಗೊತ್ತು. ತಗೊಳ್ಳಿದಾನು ಅಕ್ಕ, ಬಾಗ್ನ ತಗೊಂಡು ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಹರಿಸಿ. ನಿಮ್ಮನ್ನು ಚೆನ್ನಾಗಿರಕ್ಕೆ ನಾನೆಲ್ಲಿ ಬಿಡ್ತೀನಿ. ಹ್ಞೂ, ಸರಿ ಅತ್ತಿಗೆ, ಆಯಿತು. ವೀಣಾ, ನೀನು ಹೋಗಿ ಅಡುಗೆ ಮಾಡ್ತಾ ಇರೋ, ನಾನು ಬರ್ತೀನಿ ಆಯಿತಾ? ಹ್ಞೂ ಕಣತ್ತೆ, ಆಯಿತು. ಏನಮ್ಮ, ಈ ಸಲ ಬಾಗ್ನ ಹಿಂಗೆ ರೆಡಿ ಮಾಡಿಬಿಟ್ಟಿದ್ಯಾ? ಮೊನ್ನೆ ಬಯಕಕ್ಕೆ ಹೋಗಿದ್ನಾ, ಹ್ಞೂ, ಒಳ್ಳೆ ಚೆನ್ನಾಗಿತ್ತು ಇದು ನೋಡೋಕ್ಕೆ ಮರ. ಇದರಲ್ಲೇ ಕೊಟ್ಟರೆ ಆಯ್ತು ಅಂತ ತಗೊಂಬಂದೆ. ಹ್ಞೂ, ವೀಣಾ ಅವರಮ್ಮನು ಇಂಥದ್ರಲ್ಲೇ ತಂದಿರೋದು. ಓ ಹೌದಾ, ಎಷ್ಟು ಸಾವಿರ ಸೀರೆ ತಂದವಳಂತೆ? ಏನೋ ಅಮ್ಮ, ಏನು ನಂಗೆ ಹಿಂಗೆ ಗೊತ್ತು, ನಾನೇನಕ್ಕೆ ಅದನ್ನೆಲ್ಲ ಕೇಳಕ್ಕೆ ಹೋಗ್ಲಿ ಹೇಳು. ಆ ಸೀರೆ ಚೆನ್ನಾಗಿದ್ರೆ ನಾನೇ ತಗೊಂಡು ಹೋಗ್ತೀನಮ್ಮ. ಏಯ್, ನಿಂಗೆ ಕೊಟ್ಟಿರೋದು ನೀನು ತಗ, ಅವ್ರ ತವ್ರ ಮನೆ ಕೊಟ್ಟಿರೋದ್ರ ಮೇಲೆ ನಿನ್ ಕಣ್ಣು. ಏನಮ್ಮ ಇದು ಇಂಥ ಸೀರೆ ತಂದಿದ್ದೀಯಾ? ಯಾಕೆ, ಏನಾಗೈತೆ? ಚೆನ್ನಾಗೇ ಐತಲ್ಲೇ. ಏನು ಚೆನ್ನಾಗೈತೆ ಏನೋ, ಹಸ್ರು ಕಲರು ಕೆಂಪು ಕಲರ್ ಬಾರ್ಡ್ರು. ಹ್ಞೂ, ನಮ್ಮ ಅಜ್ಜಿ ಕಾಲದ ಸೀರೆ ಇದು. ಇದನ್ನ ಯಾವಾಗ ಉಟ್ಕೊಂತಾಳೆ, ನೀನು ಇಟ್ಕ. ಯಾವುದೋ ನನ್ನ ಶಕ್ತಿ ಅನುಸಾರ ತಂದಿದ್ದೀನಿ, ಯಾವುದೋ ಒಂದು ಉಟ್ಕೊಳ್ಳೆ, ಪರವಾಗಿಲ್ಲ. ನನಗೆ ಬೇಕಾಗಿಲ್ಲ ಕಣಮ್ಮ, ನನ್ನ ಗಂಡ ಇದಕ್ಕಿದ್ದು ಚೆನ್ನಾಗಿರೋ ಸೀರೆ ಕೊಡಿಸ್ತಾರೆ. ಆತ್ ನೋಡಿ ಹುಡುಗಿನ ತವ್ರ ಮನೆ ಕಡೆಯಿಂದ ಹಾಂ ಅರಿಶಿನ ಕುಂಕುಮ ಸಿಕ್ಕಿದ್ರೆ ಸಾಕು ಅಂತಾರೆ. ನನ್ನ ಕೈ ಮೀರಿ ಒಂದು ಸೀರೆ ತಂದಿದ್ದೀನಿ, ಹಾಂ ಅದಕ್ಕೂ ನೂರು ಹೆಸ್ರಿಡ್ತೀಯ ನೀನು? ಓಹೋಹೋ, ನಿಂಗೇನಂತ ಬರ್ಬಾರ್ದು ಬರ ಬಂದಿರೋದು ಹೇಳು. ಒಂದು ಐದು ಸಾವಿರ ರೂಪಾಯಿ ಸೀರೆ ನಾನು ತರ್ಬೇಕು ತಾನೆ? ಏ ತಗೊಳ್ಳೆ, ಯಾವುದೋ ಒಂದು ತಂದಿದ್ದೀನಲ್ಲ, ಉಟ್ಕ ಸುಮ್ಮನೆ. ನನಗೆ ಬೇಕಾಗಿಲ್ಲಮ್ಮ. ಹ್ಞೂ, ತಗೊಂಡೋಗಿ ಇನ್ನೂ ನಿನ್ನ ಸೊಸೆ ನಿನ್ನ ಸೊಸೆಗೆ ಕೊಡು, ನಂಗೆ ಬೇಡ ತಗೋ. ಎಲ್ಲ ಇವಳ ಯಾವುದೋ ಒಂದು ಸೀರೆ ಇರಲಿ ಅಂತ ತಂದರೆ ಬಲೆ ಗಾಂಚಲಿ ಆಯ್ತಲ್ಲ ಇವಳ್ದು. ಬಿಡು, ಈ ಸೀರೆ ನಾನೇ ಇಟ್ಕೊಂತೀನಿ, ನಿಂಗೆ ಕಾಸು ಕೊಡ್ತೀನಿ, ನಿಂಗೆ ಯಾವ್ದು ಬೇಕೋ ಅದನ್ನ ತಗೊಳಂತ. ಎಷ್ಟು ಕೊಡ್ತೀಯಾ? ಎಷ್ಟು ಕೊಡಲಿ? ಈ ಸೀರೆಗೆ ಎಷ್ಟು ಕೊಟ್ಟಿದ್ದೀನಿ ಅಷ್ಟೇ ಕೊಡ್ತೀನಿ. ಏನು ಬೇಕಾಗಿಲ್ಲ ನಂಗೆ, ಐದು ಸಾವಿರ ಕೊಡು, ನಾನು ಐದು ಸಾವಿರ ರೂಪಾಯಿ ಸೀರೆ ತಗೊಬೇಕು. ಸರಿ ನಡಿಯ ತಾಯಿ, ಕೊಡ್ತೀನಿ ನಡಿ, ಊಟ ಮಾಡೋಣ. ಸರಿ ಬಾ. ಏನು ಹಿಂಸೆ ಕೊಡ್ತಾಳೆ ಏನೋ.